ನಾವು ಈಗ ನಿಂತಿರೋ ಜಾಗ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿನ ಹಾನುಬಾಳು ಗ್ರಾಮದ, ಅಂದರೆ ಹಾನುಬಾಳು ಅಂದರೆ ಇದೊಂದು ಹೆಡ್ ಕ್ವಾರ್ಟರ್ಸ್. ಇಲ್ಲಿಯ ವಿಲೇಜ್ ಪಂಚಾಯಿತಿಯಿಂದ ಸುಮಾರು 200 ಮೀಟರ್ ದೂರದಲ್ಲಿ ಇದೊಂದು ಸ್ಟೇಟ್ ಹೈವೇ, ಸ್ಟೇಟ್ ಹೈವೇಯಲ್ಲಿ ನಿಂತ್ಕೊಂಡಿದ್ದೀವಿ. ಇಲ್ಲಿ ಒಬ್ಬ ಟಿಂಬರ್ ಮರ್ಚೆಂಟ್ ಒಬ್ಬ ಅಧಿಕೃತವಾಗಿ ಅನಧಿಕೃತವಾಗಿ ಮರ ಕಡಿದು ತಂದು ಇಲ್ಲಿ ಹೈವೇ ಸೈಡಿಗೆ ಹಾಕಿದ್ದಾನೆ. ಈ ಹೈವೇಲಿ ದಿನಕ್ಕೆ ಒಂದು 40-50 ಬಸ್ಸು ಓಡಾಡ್ತವೆ, ಸಾವಿರಾರು ಕಾರುಗಳು ಓಡಾಡ್ತವೆ, ಜೊತೆಗೆ ಶಾಲಾ ವಾಹನಗಳು ಓಡಾಡ್ತವೆ. ಇನ್ನೇನು ಶಾಲೆ ಶುರುವಾಗ್ತದೆ. ಇಲ್ಲಿ ಒಂದು 4-5 ಕಾನ್ವೆಂಟ್ಗಳಿದ್ದಾವೆ. ಅಲ್ಲಿಗೆ ಒಂದು 100-200 ಶಾಲಾ ಮಕ್ಕಳು, ಸರ್ಕಾರಿ ಶಾಲೆಗೆ ಹೋಗೋ ಶಾಲಾ ಮಕ್ಕಳು ತಿರುಗಾಡ್ತವೆ, ಶಾಲಾ ವಾಹನಗಳು ತಿರುಗಾಡ್ತವೆ. ಈ ಹಿಂದೆ ಇದೇ ರೀತಿ ಹೈವೇ ಸೈಡಿಗೆ ಮರ ಹಾಕಿ ಒಂದೆರಡು ಮೂರು ಆಕ್ಸಿಡೆಂಟೆಲ್ಲ ಆದವು. ಕೆಲವು ಗೊತ್ತೇ ಆಗಲಿಲ್ಲ, ಕೆಲವರು ಕೈಕಾಲೆಲ್ಲ ಮುರ್ಕೊಂಡ್ರು. ಯಾವುದೇ ಕಾರಣದಿಂದಲೂ ಹೈವೇ ಒಂದು ಸ್ಟೇಟ್ ಹೈವೇ PWDಗೆ ಸೇರಿದ ಒಂದು ಪ್ರದೇಶಕ್ಕೆ ಮರ ಹಾಕೋಕ್ಕೆ ಯಾವುದೇ ಕಾನೂನು ಇಲ್ಲ. ಇದು ಎಲ್ಲ ಇಲ್ಲೀಗಲ್ ಆಗಿರೋ ವ್ಯವಹಾರಗಳು. ಇದರಲ್ಲಿ ಎಲ್ಲ ಎದ್ದು ಕಾಣ್ತಿದೆ. ಇದು ರೇಂಜರ್ ಒಬ್ಬ ಎಲ್ಲಿಗೆ ಮರ ಒಂದು ಕಡೆ ಹಾಕ್ಬೇಕಾದ್ರೆ, ಒಂದು ಸ್ಪಾಟಿಂದ ಮರ ಇನ್ನೊಂದು ಕಡೆಗೆ ಡಿಪೋ ಮಾಡಿ ಹಾಕ್ಬೇಕಾದ್ರೆ ಅಲ್ಲಿ ಸರ್ವೆ ನಂಬರ್ ಇರಬೇಕು, ಅದು ಖಾಸಗಿ ಜಾಗಗಳಾಗಿರಬೇಕು. ಆದರೆ ಇಲ್ಲಿ ಖಾಸಗಿ ಜಾಗ ಅಲ್ಲ, ಇದು ಸರ್ಕಾರಿ ಜಾಗ, PWDಗೆ ಸೇರಿದ ಜಾಗ. ಜೊತೆಗೆ ಇದು ಒಂದು ಸ್ಟೇಟ್ ಹೈವೇ. ಇಲ್ಲಿ ನೀವು ಕಾಣ್ತಾ ಇರ್ಬೋದು, 4-5 ಅಡಿ ಅಗಲನೂ ಇಲ್ಲ, ಅಲ್ಲಿಗೆಲ್ಲ ಮರ ಸುರಿದಿದ್ದಾರೆ. ಇದರಿಂದ ತುಂಬ ತೊಂದರೆ ಆಗ್ತಾಯಿದೆ, ತುಂಬ ಆಕ್ಸಿಡೆಂಟ್ಗಳಾಗ್ತಿದ್ದಾವೆ. ಆಮೇಲೆ ಇವರುಗಳು ಮರ ಕಡಿಯುವಾಗಲೂ ಕೆಲವು ಕಾನೂನುಗಳನ್ನ ಪಾಲಿಸಿಲ್ಲ. ಕಾಫಿ ಎಸ್ಟೇಟ್ ಒಳಗೆ 10 ಮರಕ್ಕಿಂತ ಜಾಸ್ತಿ ಕಡಿಯೋಂಗಿಲ್ಲ, ಆದರೆ ಇವರು 20-30ಕ್ಕೂ ಹೆಚ್ಚು ಮರ ಕಡ್ದು ಹಾಕಿದ್ದಾರೆ. ಅದು ಏನೇ ಇರಲಿ, ಆದರೆ ಈಗ ಏನು ಸ್ಟೇಟ್ ಹೈವೇ ಸೈಡು ಮರ ಹಾಕಿರೋದು ತಪ್ಪು. ಈ ಮರನ ಕೂಡಲೇ DFO ಅವರು ಇಲ್ಲ CCF ಅವರಾಗಲಿ ಇಲ್ಲ PCCF ಆಗಲಿ ಈ ಮರಗಳನ್ನೆಲ್ಲ ಸೀಜ್ ಮಾಡಿ ಇದನ್ನ ಹಾಸನಕ್ಕೆ ತಗೊಂಡೋಗಿ ಹಾಸನ ಡಿಪೋಕ್ಕೆ, ಅವರ ಫಾರೆಸ್ಟ್ ಡಿಪೋಕ್ಕೆ ಹಾಕಬೇಕು. ಇದಕ್ಕೆ ಯಾವುದೇ ಕಾರಣದಿಂದ ಪರ್ಮಿಟ್ ಕೊಡಬಾರ್ದು ಅಂತ ನಾವೆಲ್ಲ ಸಾರ್ವಜನಿಕರು ಕೇಳ್ಕೊತ ಇದ್ದೀವಿ. ಅಷ್ಟೇ ಅಲ್ಲ, ಈಗಿಂದ ಈಗಲೇ ಇನ್ನೊಂದು 24 ಗಂಟೆ ಇಲ್ಲ 48 ಗಂಟೆಯಲ್ಲಿ ಈ ಮರಗಳನ್ನೆಲ್ಲ ಇಲ್ಲಿಂದ ಸಾಗಿಸ್ಬೇಕು ಅರಣ್ಯ ಇಲಾಖೆಯವರು ಅಂತಲೂ ನಾವು ಕೇಳ್ಕೊತ ಇದ್ದೀವಿ.
ಇನ್ನು ಮುಂದೆ ಇನ್ನೂ ತುಂಬ ಮರ ಹೊಡೆಯೋದಿದೆ. ಆ ಮರಗಳನ್ನ ತಂದು ಇಲ್ಲಿ ಹಾಕೋ ಯೋಜನೆಯಲ್ಲಿದ್ದಾರೆ. ಈಗಲೇ ಈ ಸ್ಪಾಟಿಗೆ ರೇಂಜರು DFO ಬಂದು, ಆಮೇಲೆ ಅಷ್ಟೇ ಅಲ್ಲ, ಮರ ಕಡ್ದಿರೋ ಜಾಗನೂ ಅಲ್ಲೂ ಪರಿಶೀಲನೆ ಮಾಡಬೇಕು. ಅಲ್ಲೂ ಅಕ್ರಮ ಆಗಿದೆ. ಆದರೆ ಅಲ್ಲಿ ಅಕ್ರಮದ ಬಗ್ಗೆಕ್ಕಿಂತ ನಮಗೆ ಇಲ್ಲಿ ನಮ್ಮ ಮೇಯ್ನ್ ರೋಡಿಗೆ, ನಮ್ಮ ಸ್ಟೇಟ್ ಹೈವೇಗೆ ಹಾಕಿರೋದು ಅಕ್ಷಮ ಅಪರಾಧ ಇದು. ಈ ಮರಗಳನ್ನೆಲ್ಲ ಯಾವುದೇ ಪರ್ಮಿಟ್ ಕೊಡದಲ್ಲೇ ಈ ಮರದ ಓನರಿಗೆ, ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ. ಮನವಿ ಮಾಡಿಕೊಡ್ತಾ ಇದ್ದೀನಿ. ಇನ್ನು ಮಳೆಗಾಲ ಶುರುವಾಗಿದೆ. ಇದು ಮಲೆನಾಡು. ಇಲ್ಲಿ ಈ ಪ್ರದೇಶಕ್ಕೆ 200 ಇಂಚು ಮಳೆ ಬೀಳೋ ಅಂಥ ಪ್ರದೇಶ ಇದು. ಇಲ್ಲಿ ಯಾವುದೇ ಟಿಂಬರ್ ಆಗಲಿ, ಮರಳಾಗಲಿ, ಕಲ್ಲು ಲಾರಿಗಳಾಗಲಿ ಇಲ್ಲಿ ಓಡಾಡಕೂಡ್ದು, ಅದಕ್ಕೆ ಅವಕಾಶ ಕೊಡಬಾರ್ದು. ಇಲ್ಲಿ ಮರ ಇನ್ನು ಸ್ಟಾಪ್ ಮಾಡಬೇಕು. ಮರಗಳನ್ನ ಇಲ್ಲಿ ಯಾರು ಈ ರಸ್ತೆಯಲ್ಲಿ ತೆಗೆದುಕೊಂಡು ಹೋಗಬಾರ್ದು ಅಂತ ಕೇಳ್ಕೊಂತಿದ್ದೀನಿ. ಯಾಕೆ ಅಂದರೆ ಈ ರಸ್ತೆ ಉಳಿಯಲ್ಲ. ಈ ರಸ್ತೆ ಉಳಿಸ್ಕೋಬೇಕು ಅನ್ನೋದಾದ್ರೆ ನಾವು ಮಳೆಗಾಲದಲ್ಲಿ ಟಿಂಬರ್ ಆಗಲಿ, ಇಲ್ಲ ಹೆವಿ ಲೋಡು ಯಾವ್ದಾರ 30-40 ಟನ್ ಲಾರಿಗಳು ಇಲ್ಲಿ ಹೋಗಬಾರ್ದು ಅಂತ, ಹೋಗಿ ಪರ್ಮಿಷನ್ ಕೊಡಬಾರ್ದು ಅಂತ ನಾನು ಕೇಳ್ಕೊಂತ ಇದ್ದೀನಿ.